ಹೀಗೆ ಹದಿನಾಲ್ಕು ಜನ ರೈತ ಬಾಂಧವರು ದಯವಿಟ್ಟು ತಮ್ಮ ತಮ್ಮ ಆಕಳುಗಳ ಅಂತರವನ್ನ ಮೇಂಟೈನ್ ಮಾಡ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಯಾಕೆಂದ್ರೆ ಒಂದಕ್ಕೊಂದು ಏನಾದ ಚಾನ್ಸಸ್ ಇರ್ತದೆ. ಆದಷ್ಟು ಹಿಂದುಗಡೆ ಹಿಂದುಗಡೆ ಹೋಗ್ಬೇಕಾಗಿ ಹಿಂದುಗಡೆ ತಮ್ಮ ಜಾನುವಾರುಗಳನ್ನ ಕರ್ಕೊಂಡು ಹೋಗ್ಬೇಕು. ಸ್ವಲ್ಪ ವೇದಿಕೆಯ ಅಂದ್ರೆ ಸ್ಪರ್ಧಾ ಕಣದ ಮಧ್ಯೆ ಸಾಕಷ್ಟು ಸ್ಥಳಾವಕಾಶವನ್ನ ಬಿಟ್ಕೊಡ್ಬೇಕು. ಯಾಕಂದ್ರೆ ಅಲ್ಲಿ ನಮ್ಮ ತೀರ್ಪುಗಾರರು ಓಡಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಸ್ಪರ್ಧೆಯ ಸ್ಪರ್ಧಾ ಕಣದ ಮಧ್ಯದಲ್ಲಿ ಸಾಕಷ್ಟು ಸ್ಥಳಾವಕಾಶವನ್ನ ತಾವು ಮಾಡ್ಕೊಳ್ಬೇಕು. ಆದಷ್ಟು ತಮ್ಮ ಆಕಳುಗಳನ್ನ ಹಿಂದ್ಗಡೆ ರಿಂಗಿನ ಹತ್ರ ಹಿಂದ್ಗಡೆ ತಾವು ತೆಗೆದುಕೊಂಡು ಹೋಗ್ಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ಈಗ ನಡೀತಾ ಇರೋದು ಖಿಲಾರಿ ಆಕಳುಗಳ ಸ್ಪರ್ಧೆ. ಖಿಲಾರಿ ಆಕಳುಗಳ ಸ್ಪರ್ಧೆ ಒಟ್ಟು ಹದಿನಾಲ್ಕು ಜನ ರೈತ ಬಾಂಧವರು, ನೇಗಿಲ ಯೋಗಿಗಳು ಈ ಒಂದು ಸ್ಪರ್ಧೆಯಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಸ್ಪರ್ಧಾ ಕಣದಲ್ಲಿ ಸ್ಪರ್ಧೆಯಾಗಿ ಭಾಗವಹಿಸ್ತಾ ಇದ್ದಾರೆ. ಕೋಟಿ ವಿದ್ಯೆಗಳಿಗಿಂತ ಅಂತ ಒಂದು ಮೇಟು ವಿದ್ಯೆಯಲ್ಲಿ ತೊಡಗಿರ್ತಕ್ಕಂಥ ನಮ್ಮ ನೇಗಿಲ ಯೋಗಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾರ್ಟಿಸಿಪೇಷನ್ ಇದೆ. ಅಂದ್ರೆ ನೂರಕ್ಕೆ ನೂರು ಜನ, ಅಂದ್ರೆ ಹದಿನಾಲ್ಕು ಜನ ರೈತ ಬಾಂಧವರು ಈ ಒಂದು ಖಿಲಾರಿ ಆಕಳುಗಳ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇವೆ.